ಅವರಿಂದ ಅಲ್ಲ ಬರ್ತಿದ್ದಾರೆ.
ಯಾವರ
ವಾಟರಲ್ಲಿ.
ಮಲೆನಾಡ ಹೆಣ್ಣ ಬೈ ಬಣ್ಣ. ಹೋಗಿ ದೇವ್ರ ದರ್ಶನ ಮಾಡಿ, ಒಳ್ಳೇದಾಗತ್ತೆ. ಹೋಗು ಗುರು, ಎನರ್ಜಿಕಲ್ ಪರ್ಸನ್, ಹೋಗು. ಹಾ ಹೋಗಿ ಫಸ್ಟ್ ದರ್ಶನ ಮಾಡಿ, ನಿಮಗೆಲ್ಲ ಒಳ್ಳೇದಾಯ್ತದೆ. ದೇವಿರಮ್ಮ ಒಳ್ಳೇದು ಮಾಡ್ತಾಳೆ.
ಎಲ್ಲಿಲ್ಲದ ಸಂತೋಷ, ಎಲ್ಲದ ಆನಂದ.
ಗುಡ್ ಗುಡ್, ಈಗ ಒಳ್ಳೆ ಎನರ್ಜಿ ಬಂದೈತೆ ನಿನಗೆ. ಹೋಗಿ ಇನ್ನೊಂದು ಅರ್ಧ ಗಂಟೆ ಎಳೆಯುತ್ತೆ.
ಹತ್ತರಿಗೆ ದಾರಿ ಬಿಡಿ.
ಇನ್ನೂ ಟೂ ಅವರ್ಸ್ ಬೇಕು.
ಈಗ ಎಷ್ಟು ಅವರ್ ಹೋಗ್ತಿದ್ದೀವಿ?
ಓ ಈಗ ನೀವು ಬಿಗಿನಿಂಗು, ಬೆಟ್ಟಕ್ಕೆ ಪ್ರಾರಂಭ.
ಏಳು ಗಂಟೆಗೆ ಹತ್ತಿದ್ ನಾವು.
ಇಲ್ಲ ಅಲ್ಲ, ಬಿಗಿನಿಂಗರ್ಸ್ ನೀವು ಈಗ ಪ್ರೆಸೆಂಟ್. ಇಲ್ಲಿಂದ ಬೆಟ್ಟ, ಇಲ್ಲಿಂದ ಸ್ಟಾರ್ಟ್. ನೀವು ಒಂದು ಸ್ವಲ್ಪ ಗ್ರಿಪ್ ಹೇಳ್ಕೊಡ್ತೀನಿ, ಒಂದು ಸ್ವಲ್ಪ ಈ ಅಡ್ಡ ದಿಡ್ಡಿಯಾಗಿ ಹತ್ತಿ, ಹುಲ್ ಗ್ರಿಪ್ಪಲ್ಲಿ ಇದಾಗುತ್ತೆ. ನೀವೇನಾದ್ರು ರೋಡಲ್ಲಿ ಹೋಯ್ತೀನಿ ಅಂದರೆ ಇಲ್ಲಿ ಕಾಲು ಮಾಡಿದ್ರೆ ಅಲ್ಲಿ ಗಂಟೆ ಜಾರುತ್ತೆ, ಅಷ್ಟು ಹೆವಿ ಇದಿದೆ, ಜಾರುತ್ತೆ. ನೀವು ರೋಫಲ್ಲಿ ಇಟ್ಕೊಂಡು ಹೋಗ್ಬೇಡಿ, ಗುಡ್ಡೆ ಮೇಲೆ ಹೊಂಟೋಗ್ಬಿಡಿ, ಹುಲ್ಪಸ್ರೆ ಮೇಲೆ ನಿಧಾನಕ್ಕೆ. ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ. ಹಾ ಎಲ್ಲರೂ ಒಂದ್ಸರಿ ದೇವಿರಮ್ಮಂಗೆ ಉಗೇ ಹೇಳಿ. ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ. ಬೆಟ್ಟ ಹತ್ತೂರ್ಗೆಲ್ಲ ಎನರ್ಜಿ ಕೊಡ್ಲಿ.
ನಿಧಾನ
ಉಗೇ ದೇವಿರಮ್ಮ. ಎನರ್ಜಿ ಬರಬೇಕು ಅಂದರೆ ಸ್ವಲ್ಪ ಮಾತಾಡ್ಕೊಂಡು ಹೋಗಿ. ಯಾವ ಮಾತು? ದೇವಿರಮ್ಮನ ಉಗೆ ಹೇಳಿ, ಬೇಗ ಒಳ್ಳೆ ಹೆಣ್ಣು ಸಿಗ್ತಾಳೆ.
ಹೆಣ್ಮಕ್ಳಿಗೆ ಗಂಡು ಸಿಗ್ತಾವಂತ ಹೇಳ್ಬಿಡಿ ಅದನ್ನು.
ಹೆಣ್ಮಕ್ಳಿಗೆ ಗಂಡು ಸಿಗ್ತವೆ.
ಇರಳ್ ಇರಳ್ ಏನ್ ಮಾಡೋದು?
ಹಾಂ, ಬ್ರಹ್ಮಚಾರಿ ಆಗೋದು, ಮಠಕ್ಕೆ ಸೇರ್ಕೊಳ್ಳೋದು.
ಜನನಿ.
ಅಮ್ಮ ಬೆಡ್ಶೀಟ್ ಕೊಟ್ಟು ಕಳ್ಸಿತ್ತು.
ಉಗೇ ದೇವಿರಮ್ಮ. ಎಲ್ಲರೂ ಜೋರಾಗಿ ಒಂದ್ಸರಿ ಹೇಳಿ ಉಗೇ ದೇವಿರಮ್ಮ. ಎನರ್ಜಿ ಬರುತ್ತೆ ಹೇಳಿ ಉಗೇ ದೇವಿರಮ್ಮ. ಹಾ, ಈಗ ಎನರ್ಜಿ ಬರುತ್ತೆ. ಹೋಗಿ ಹೋಗಿ ಅದು. ಹಾ, ಹಂಗೆ ಎನರ್ಜಿ ಬಂದು ಮಾತಾಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಮೆಟ್ಲತ್ತಕ್ಕಾಗಲ್ಲ. ಉಗೇ ದೇವಿರಮ್ಮ. ಆ ಕಡೆ ಸೈಡ್ ಹೋಗಿ ಪೊಲೀಸ್ನವ್ರು ಬರ್ತಾ ಇದ್ದಾರೆ. ಪೊಲೀಸ್ನವರು that side utility you have to maintenance for me, that's all.
ಅವರಿಗೆ.
ನೀನ್ ಕೈ ತೊಳ್ಕೊಂಡು ಬೀಳ್ತೇನ.
ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ. ಮೆಟ್ಲತ್ತವ್ರಿಗೆಲ್ಲ ಒಳ್ಳೇದಾಗ್ಲಿ ಹೇಳ್ರಪ್ಪ. ಉಗೇ ಹುಲಿಯರು ದೇವಿರಮ್ಮ.
ಇಲ್ಲಿವರೆಗೂ ಒಳ್ಳೇದಾಗ್ಲಿ.
ಹಾ, ಉಗೇ ದೇವಿರಮ್ಮ. ಮೆಟ್ಲತ್ತವ್ರಿಗೆಲ್ಲ ಎನರ್ಜಿ ಕೊಡ್ಲಿ. ಎಲ್ಲರೂ ಒಂದ್ಸರಿ ಜೋರಾಗಿ ಹೇಳಿ ಉಗೇ ದೇವಿರಮ್ಮ. ಹಾ, ಒಬ್ರೇ ಹೇಳಿದ್ದು, ಇದ್ದವ್ರಿಗೆಲ್ಲ ಎನರ್ಜಿ ಹೊಂಟೋಗೈತೆ.
ವಯಸ್ಸಾದ ಯುವಕರಿಗೆಲ್ಲ ಹೊಂಟಾಗೈತೆ, ವಯಸ್ಸಿರೋರ್ಗೆನೆ. ವಯಸ್ಸಾಗಿ ನೀವು ಚೆನ್ನಾಗಿ ಎನರ್ಜಿ ಇದ್ದೀರಿ. ಯಾಕೆಂದರೆ ಇವರೆಲ್ಲ ಪಿಜ್ಜಾ ಬರ್ಗರ್ ತಿಂದು ಪಿಜ್ಜಾ ಆಗೋಗಾರೆ. ಹಾಂ ಹಾಂ ಪಿಜ್ಜಾ ಆಗ್ಬಿಟ್ಟವ್ರೆ. ಉಗೇ ದೇವಿರಮ್ಮ. So we are to concentrated here that only simple the start. That's all. ಉಗೇ ದೇವಿರಮ್ಮ. ಎಲ್ಲರೂ ಒಂದ್ಸರಿ ಒಳ್ಳೆ ಎನರ್ಜಿ ಬರಲಿ. ಇನ್ನು ಮೆಟ್ಲತ್ಬೇಕು ಎರಡು ಗಂಟೆ ಹೇಳಿ. ಉಗೇ ದೇವಿರಮ್ಮ. ಹಾಂ, ನಿಮ್ಗೆ ಆಯ್ತು ಬಿಡಿ. ಉಗೇ ದೇವಿರಮ್ಮ. ನಮ್ಮ ಹುಡುಗರಿಗೆಲ್ಲ ಎಲ್ಲ ಒಳ್ಳೆ ಎನರ್ಜಿ ಬರಲಿ ಹೇಳಿ. ಉಗೇ ದೇವಿರಮ್ಮ. ಯುವಕರಿಗೆಲ್ಲ ಒಳ್ಳೆ ಎನರ್ಜಿ ಬರಲಿ. ಹಾಂ ಹಾಂ ಬರುತ್ತೆ ಬರುತ್ತೆ, ಇನ್ನೊಂದು ಅರ್ಧ ಗಂಟೆ ಎಲ್ಲ ಎಳೆಯುತ್ತೆ. ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ, ಉಗೇ ದೇವಿರಮ್ಮ. ನಿನ್ಗೆ ಎನರ್ಜಿ ಬರುತ್ತೆ, ಹೋಗು. ಬಾಟಲ್ ಎತ್ಕೊಂಡು ಹೋಗ್ಬಿಡು ಒಂದು ಬೇಕು.
ಅಷ್ಟೇ. ಒಂಥರ ಇದ್ರೆ ಹತ್ತಕ್ಕಾಗುತ್ತೆ.
ಒಂದು ಮುಳ್ಳು ಚುಚ್ಚಲ್ಲ, ಹೋಗಿ. ಅಷ್ಟು ನೀಟಾಗಿ ಬರ್ಬೋದು.
ಬಂದು ಇಲ್ಲಿ ಕಾಲು ತುಳಿತಾ ಇದ್ದೀವಿ. ಹಾಂ, ನಮ್ಮ ಹುಡುಗರು ಎಲ್ಲ ಯುವಕರು. ಹಾಂ, ಮುಂದೆ ತೊಳ್ಕೊಳ್ಳೋಣ. ಇಲ್ಲಿ ತುಂಬ ಕ್ಲೌಡ್ ಇದೆ. ಹಾಂ,
ನೀರ್ ಬೇಕಣ್ಣ?
ಎಷ್ಟು ಒಂದು ಬಾತು? ಅಮೌಂಟ್ ಬಾತ್ ಎಷ್ಟು? ಐವತ್ತು. ಹಾಂ ನೋಡಿ, ಇಲ್ಲೇ ಪಲಾವು. ಊಟ ಮಾಡ್ಕೊಂಡು ಮಾತ್ರ ಹತ್ಬೇಡಿ, ಅಸಿಡಿಟಿ ಜಾಸ್ತಿ ಆಗುತ್ತೆ. ಊಟ ಮಾಡ್ಕೊ ಹತ್ಬೇಡಿ.
ಆಗಲ್ಲ, ಆಗಲ್ಲ, ಎಲ್ಲ ಬಾದಾಮ.
ಬಂದು ನೋಡ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಇನ್ನೂ ಈಗ ಸ್ಟಾರ್ಟ್ ಆಗೋರಲ್ಲಪ್ಪ.
ಕೊಳ್ಳ ಆಯ್ತಾ, ತಗೊಂಡು ಬಿಸಾಕ್ತಾನೆ ಅಷ್ಟೇ.
ಏನಲ್ಲ, ಇವ್ರು ಬೇಗ ಬಂದೇ ಬಿಟ್ರು ಮತ್ತೆ.
ನೋಡಿ, ನಮ್ಮ ಹುಡ್ರು ಹುಡುಗರು ಬಂದ್ಬಿಟ್ಟು ಎಲ್ಲ ಐಸ್ ಕ್ರೀಮ್ ತಿನ್ಕೊಂಡಿದ್ದಾರೆ. ಪಾಪ ಮಾಸ್ಟ್ರ್ ಏನಾದರು ಅಂತ ಗ್ಯಾಪ್ನೇ ಇಲ್ಲ. ಹಾಂ, ಪಾಪ ಏನಾದರೂ ಎತ್ತಾದರೂ ಅಂತ ಐಸ್ ಕ್ರೀಮ್ ಬಗ್ಗೆ ಕಾಳಜಿ ಇಲ್ಲ ಮಾಸ್ಟ್ರಿಗೆ. ನೋಡಿ, ಇವರೇ ಐಸ್ ಕ್ರೀಮ್ ತಿಂತಾರರು. ಹಾಂ, ಕೊಡಿ, ಒಂದು ಕೊಡಿ ಸಾಕು.
ಇನ್ನೊಂದು ಕೊಡಿ.